ಅಜ್ಜ ದೇವೇಗೌಡರು ಕಟ್ಟಿದ್ದ ಸಚ್ಚಾರಿತ್ರ್ಯದ ಸಾಮ್ರಾಜ್ಯಕ್ಕೆ ವಾರಸುದಾರನಾಗಿ ನೇಮಕ ಮಾಡಿದ ಮೊಮ್ಮಗ ಪ್ರಜ್ವಲ್ನೇ ಈಗ ಕಳಂಕ ಹೊತ್ತು ಕೂತಿದ್ದಾನೆ. ಅಶ್ಲೀಲ ವಿಡಿಯೋಗಳ ಆರೋಪ ಕೇಳ್ಬಂದಿರೋದು ಮೊಮ್ಮಗನ ಮೇಲೆ. ನೋವು ತಿಂತಾ ಇರೋದು 92ರ ವಯೋವೃದ್ಧ ಅಜ್ಜ. ಪ್ರಜ್ವಲ್ ಪ್ರಕರಣದಲ್ಲಿ ರೇವಣ್ಣ ಕುಟುಂಬದ ವಿರುದ್ಧ ದಳಪತಿ ಕುಮಾರಸ್ವಾಮಿ ರೊಚ್ಚಿಗೆದ್ದು ಅಬ್ಬರಿಸಿದ್ದಾರೆ. ಒಗ್ಗಟ್ಟಾಗಿದ್ದ ದೇವೇಗೌಡರ ಕುಟುಂಬ ಪ್ರಜ್ವಲ್ ಜ್ವಾಲೆಗೆ ಇಬ್ಬಾಗವಾಗ್ಬಿಟ್ಟಿದೆ. ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ದೇವೇಗೌಡರ ಕುಟುಂಬ ಈಗ ಇಬ್ಬಾಗ ಆಗಿದೆ. ಇದರ ಜೊತೆಗೆ ಮಿತ್ರರು ದೂರವಾಗಿದ್ದಾರೆ. ಮೈತ್ರಿ ಪಕ್ಷ BJP ಅಂತೂ ಪ್ರಕರಣದಿಂದ ಮಾರುದ್ದ ದೂರ ನಿಂತ್ಬಿಟ್ಟಿದೆ. ಸ್ವತಃ ಕೇಂದ್ರ ಗೃಹ ಸಚಿವ Amit Shah ಅವರೇ ಪ್ರಜ್ವಲ್ ಪ್ರಕರಣವನ್ನ ಖಂಡಿಸಿದ್ದಾರೆ. ಪ್ರಜ್ವಲ್ ಜ್ವಾಲೆಗೆ ದೇವೇಗೌಡರ ಕುಟುಂಬದ ಒಳಗಡೆ ದೊಡ್ಡ ಜ್ವಾಲಾಮುಖಿಯೇ ಸ್ಫೋಟವಾಗಿದೆ. ದಳಪತಿ ಕುಮಾರಸ್ವಾಮಿ ನೇರವಾಗಿ ರೇವಣ್ಣ ಕುಟುಂಬದ ವಿರುದ್ಧ ಮಾತನಾಡಿದ್ದಾರೆ. ಕುಟುಂಬ ಇಬ್ಬಾಗವಾಗಿರೋ ಜಪ ಒಂದ್ ಕಡೆಯಾದ್ರೆ ಮಿತ್ರರೂ ಕೂಡ ದೂರವಾಗ್ತಿದ್ದಾರೆ. ಆಪ್ತರಂತೂ ಮತ್ತಷ್ಟು ದೂರ. ಸ್ವತಃ ಕೇಂದ್ರ ಗೃಹ ಸಚಿವ Amit Shah ಅವರೇ ಕಿಡಿಕಾರಿದ್ದು ಪ್ರಕರಣದಿಂದ BJP ಸ್ವಲ್ಪ ದೂರವೇ ಉಳ್ಕೊಂಡಿದೆ.
Congress पार्टी की है, कदम उठाना था तो आपको उठाना था। आपने जब तक वोकलिगा बेल्ट का चुनाव न हो कोई कदम नहीं उठाया, राजनीति करी, उनको भाग जाने दिया। अरे हिम्मत है, हिम्मत है तो सच बताइए, आपके कारण जघन्य अपराध करने वाले भाग गए। मैं आज हुबली धारवाड़ वालों को बताता हूं, भले हमारे साथी हो, हमारा स्टैंड स्पष्ट है, जो इस प्रकार के कृत्य करता है कठोर से कठोर सजा उनको दिलानी चाहिए, देर नहीं करनी चाहिए।
ಪ್ರಜ್ವಲ್ ರೇವಣ್ಣ ಸದ್ಯ JDS ನಿಂದ ಸಸ್ಪೆಂಡ್ ಆಗಿದ್ದಾರೆ. ಇದು ಟ್ರೈಲರ್ ಅಷ್ಟೇ, ಅಸಲಿ ಸಿನಿಮಾ ಇನ್ನೂ ಉಳ್ಕೊಂಡಿದೆ. ಹೀಗೆ ದಳಪತಿ ಕುಮಾರಸ್ವಾಮಿ ಹೇಳಿದ್ಯಾಕೆ? ಸಂಸದ ಪ್ರಜ್ವಲ್ ರೇವಣ್ಣ ದೇವೇಗೌಡರ ಕುಟುಂಬಕ್ಕೆ ಬಳ್ದಿರೋದು ಬರೀ ಮಸಿಯಲ್ಲ, ಅಳಿಸಲಾಗದ ಕಂಟಕ. ಈ ಪ್ರಮಾದಕ್ಕೆ ಮೊದಲ ತಲೆದಂಡ ಆಗಿದೆ. ಪ್ರಜ್ವಲ್ ರೇವಣ್ಣನನ್ನ JDS ನಿಂದ ಸಸ್ಪೆಂಡ್ ಮಾಡಿದ್ದಾರೆ. ಇದಿಷ್ಟೇ ಅಲ್ಲ, ಅಣ್ಣನ ಮಗನಿಗೆ ಉಚ್ಚಾಟನೆಯ ಎಚ್ಚರಿಕೆಯನ್ನೂ ಕೊಟ್ಟಿದ್ದಾರೆ.
ಅಮಾನತುಗೊಳಿಸ್ತಾ ಇದ್ದೇವೆ.
ಹೇಳ್ತಾರೆ ಎಲ್ಲ.
SIT, ಒಂದೇ ನಿಮಿಷ. SITಯ ತನಿಖೆಗೆ ಆದೇಶ ಸರ್ಕಾರದಿಂದ ಆಗಿದೆ. SIT ತನಿಖೆಯಲ್ಲಿ ಬರ್ತಕ್ಕಂಥ ವರದಿ ಏನು ಬರುತ್ತೆ, ಅದರ ಮೇಲೆ ಸರ್ಕಾರದ ಕ್ರಮ ಏನಿದೆ, ಅದರ ಮೇಲೆ ಅವರ ಎಷ್ಟು ವರ್ಷ ನಾವು ಸಸ್ಪೆಂಡ್ ಮಾಡಿದ್ದೇವೆ ಅಂತಕ್ಕಂಥ ವಿಷಯ ಅದರ ಮೇಲೆ ನಿಂತಿದೆ. ಇಲ್ಲಿ ಈ ಒಂದು ತೀರ್ಮಾನವನ್ನು ನಮ್ಮ ಕೋರ್ ಕಮಿಟಿಲಿ ಮಾಡಿರ್ತಕ್ಕಂಥ ಉದ್ದೇಶ, JDS ಪಕ್ಷ ಯಾವುದೇ ಕಾರಣಕ್ಕೂ ಯಾವುದೇ ಮಹಿಳೆಯರಿಗೆ ಅನ್ಯಾಯ ಆಗ್ತಕ್ಕಂಥದ್ದಕ್ಕೆ ನಮ್ಮ ಪಕ್ಷ ಅದರ ವಿರೋಧ ಇದೆ ನಮ್ಮದು.
ಮೊಮ್ಮಗ ಪ್ರಜ್ವಲ್ ರೇವಣ್ಣನೇ ಹಾಸನದಲ್ಲಿ ನನ್ನ ರಾಜಕೀಯ ಉತ್ತರಾಧಿಕಾರಿ ಅಂತ 2019ರಲ್ಲಿ ದೇವೇಗೌಡರು ಹೇಳಿದರು. ಆದರೆ ಅದೇ ಮೊಮ್ಮಗನೀಗ ಅಜ್ಜ ಕಟ್ಟಿದ್ದ ಸಚ್ಚಾರಿತ್ರ್ಯದ ಸಾಮ್ರಾಜ್ಯಕ್ಕೆ ಕಳಂಕ ಹೊತ್ತಿರೋದು ದೇವೇಗೌಡರ ದೌರ್ಭಾಗ್ಯ. ಪರಿಸ್ಥಿತಿ ಹೀಗಿರುವಾಗ ಪೆನ್ ಡ್ರೈವ್ ಲೀಕ್ ಆಗಿದ್ದು ಹೇಗೆ, ಯಾರು ಮಾಡಿಸಿದ್ದು ಅನ್ನೋದ್ರ ಬಗ್ಗೆ ಆರೋಪ ಪ್ರತ್ಯಾರೋಪಗಳು ಕೂಡ ಕೇಳ್ಬರ್ತಾ ಇದೆ. ಈ ಅಶ್ಲೀಲ ವಿಡಿಯೋ ಎನ್ನಲಾದ ಪೆನ್ ಡ್ರೈವ್ ಪ್ರಕರಣದ ಹಿಂದೆ ಮಾಜಿ ಸಿಎಂ HD Kumaraswamy ಇದ್ದಾರೆ ಅನ್ನೋ ಆರೋಪ ಇದೆ. ಹಾಸನ ನಾಯಕರ ಕೈವಾಡ ಇದೆ. BJP ಮುಖಂಡ ದೇವರಾಜೇಗೌಡ ಮೊದಲು ಭೇಟಿ ಮಾಡಿದ್ದು ಯಾರನ್ನ ಅಂತ ಡಿಕೆ ಸಹೋದರರು ಪ್ರಶ್ನೆ ಮಾಡಿದ್ದಾರೆ. ಈ ಮೂಲಕ ಎಚ್ಡಿಕೆ ವಿರುದ್ಧ ಡಿಸಿಎಂ DK Shivakumar ಹಾಗೆ ಸಂಸದ DK Suresh ಹರಿಹಾಯ್ದಿದ್ದಾರೆ. ಕುಮಾರಸ್ವಾಮಿಗೆ DK Shivakumar ಅವರನ್ನ ನೆನಪು ಮಾಡ್ಕೊಳ್ದೇ ಇದ್ರೆ ನಿದ್ದೆ ಬರೋದಿಲ್ಲ, ಊಟ ಸೇರಲ್ಲ. ನಮ್ಮ ಹತ್ರ ಪೆನ್ಡ್ರೈವ್ ಇದ್ದಿದ್ರೆ ಅದನ್ನ ಚುನಾವಣೆಗೂ ಮೊದಲೇ ರಿಲೀಸ್ ಮಾಡ್ತಾ ಇದ್ವು. ಇಲ್ಲಿಗ ವ್ಯವಸ್ಥಿತವಾಗಿ ನುಣುಚಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ DK Suresh ಆರೋಪ ಮಾಡಿದ್ರು. ಇನ್ನು ಈ ಪ್ರಕರಣದಲ್ಲಿ ಹೆಣ್ಣು ಮಕ್ಕಳ ಸಮಸ್ಯೆ ಮುಖ್ಯವಾಗಿದೆ. ಯಾರು ಬಿಡುಗಡೆ ಮಾಡಿದ್ರು ಅನ್ನೋದಲ್ಲ, ಕುಮಾರಸ್ವಾಮಿ ಅವರು ದಿನಕ್ಕೊಂದು ಹೇಳಿಕೆ ಕೊಡ್ತಿದ್ದಾರೆ, ಎಲ್ಲಾ ತರಹದ ಆರೋಪವನ್ನು ಮಾಡ್ತಿದ್ದಾರೆ. ಇದರ ಹಿಂದೆ ಕುಮಾರಸ್ವಾಮಿ ಕೈವಾಡ ಇದೆ, ಹಾಸನ ನಾಯಕರ ಕೈವಾಡ ಇದೆ, ಇದರ ಬಗ್ಗೆ ಕುಮಾರಸ್ವಾಮಿಗೆ ಮಾಹಿತಿ ಇತ್ತು ಅಂತ DK Suresh ಹೇಳಿದ್ದಾರೆ. ಇನ್ನು ಬಹಳ ಮುಂಚೆಯಿಂದಾನೇ ಒಂದು ಸುದ್ದಿ ಇತ್ತು, ವಿಡಿಯೋ ರಿಲೀಸ್ ಆಗಿರಲಿಲ್ಲ, ಬಿಡುಗಡೆ ಆದ್ಮೇಲೆ ಚರ್ಚೆ ಆಗ್ತಾ ಇದೆ. ಸುಮ್ಮನೆ ಪ್ರಜ್ವಲ್ ರೇವಣ್ಣ ಅವರನ್ನ ಅಮಾನತು ಮಾಡಿದ್ದಾರೆ, ಅದು ಕುಟುಂಬದ ಪಾರ್ಟಿ, ಯಾವಾಗ ಬೇಕಾದ್ರೂ ತೆಗೆದುಕೊಳ್ತಾರೆ, ಬೇಕಾದಾಗ ಪಾರ್ಟಿಯಿಂದ ಬಿಡ್ತಾರೆ ಅಂತ ವ್ಯಂಗ್ಯದ ಮಾತನ್ನ ಆಡಿದ್ರು. ಇನ್ನು ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ DK Shivakumar ಕೂಡ ಮಾತನಾಡಿದ್ದಾರೆ. ಮೊದಲು ದೇವರಾಜೇಗೌಡ ಯಾರನ್ನ ಭೇಟಿ ಮಾಡಿದ್ದ? ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ದ. ಅದಾದ ಮೇಲೆ BJP ಅವರಿಗೆ ಪೆನ್ ಡ್ರೈವ್ ಕೊಟ್ಟಿದ್ದ. ನಾವು ಮಾಡಬೇಕು ಅಂದಿದ್ರೆ ಹೇಗ್ ಮಾಡಬೇಕು ಅಂತ ಗೊತ್ತಿತ್ತು, ನಮಗೆ ಅಂತಹ ಕೆಲಸದ ಅವಶ್ಯಕತೆ ಇಲ್ಲ. ಕುಮಾರಸ್ವಾಮಿ ನಾರಿಶಕ್ತಿ ಬಗ್ಗೆ, ತಂದೆ ತಾಯಿ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾರಲ್ಲ, BJP ಅವರು ಹೇಳ್ತಾರಲ್ವಾ, ಮೊದಲು ಆ ತಾಯಂದಿರಲ್ಲಿ ಹೋಗಿ ಗೌರವ ಕೊಟ್ಟು ಸಾಂತ್ವನ ಹೇಳಿ ಧೈರ್ಯ ತುಂಬ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಮಹಾನಾಯಕ ಅನ್ನೋ HD Kumaraswamy ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ DK Shivakumar ಅವರು, ಯಾವ ನಾಯಕ ಅಂತಾದ್ರೂ ಹೇಳಿ ನಾನ್ ಮಾತಾಡ್ತೀನಿ, ಸುಮ್ಮನೆ ಕೂತ್ಕೊಳ್ಳೋ ವ್ಯಕ್ತಿ ನಾನಲ್ಲ. ಸೂರಜ್ ರೇವಣ್ಣ ಅವರು ಬಂದಿದ್ರು, ಏನೇನ್ ಮಾತನಾಡಿದ್ರು ಅಂತ ಅವರನ್ನೇ ಕೇಳಿ ಅಂತ ಹೇಳಿದ್ದಾರೆ. ಈಗಾಗಲೇ ಈ ಪ್ರಕರಣದ ವಿಚಾರಣೆಯನ್ನ SIT ನಡೆಸೋದಕ್ಕೆ ಮುಂದಾಗ್ತಾ ಇದೆ. ಆದ್ರೆ ಈ ವಿಡಿಯೋದಲ್ಲಿರೋ ಮಹಿಳೆಯರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೋದ್ರೆ SIT ತಂಡ ಅವರಿಗೆ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಸಂತ್ರಸ್ತೆಯರು ಮಾತ್ರ ಸ್ಪಂದಿಸ್ತಾ ಇಲ್ಲ. ನಾವೇನನ್ನು ಹೇಳಲ್ಲ, ಏನನ್ನು ಕೇಳಬೇಡಿ, ಒತ್ತಾಯ ಮಾಡಿದ್ರೆ ಸೂಸೈಡ್ ಮಾಡ್ಕೊಳ್ತೀವಿ ಅಂತೆಲ್ಲ ಹೇಳ್ತಿದ್ದಾರೆ. ಇದರ ಮಧ್ಯೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೂಡ DK Shivakumar ಅವರ ಮೇಲೆ ಆರೋಪ ಮಾಡ್ತಿದ್ದಾರೆ. ರಾಜ್ಯದ ಜನ ಪ್ರಜ್ಞಾವಂತರು, ಅವರೆಲ್ಲ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಅಂತ ಹೇಳ್ತಿದ್ದಾರೆ. ಹೀಗಾಗಿ Congress ನಾಯಕರು ಮಾಡ್ತಾ ಇರೋ ಕಸರತ್ತೆಲ್ಲ ವ್ಯರ್ಥ ಅಂತ ಹೇಳಿದ್ದಾರೆ. ಪ್ರಜ್ವಲ್ ಪ್ರಕರಣದಲ್ಲಿ DK Shivakumar ಅವರು ಪೆನ್ಡ್ರೈವ್ಗಳನ್ನ 2 ತಿಂಗಳು ಕಾಲ ತಮ್ಮಲ್ಲೇ ಇಟ್ಕೊಂಡು ಮತದಾನ ನಡೆಯೋಕ್ಕೂ ಕೆಲವು ದಿನ ಮುಂಚೆ ಜನರಿಗೆ ತಲುಪಿಸಿದ್ದು ಗುಟ್ಟಾಗೇನು ಉಳ್ಕೊಂಡಿಲ್ಲ. ಪೆನ್ಡ್ರೈವ್ಗಳು ಅವರ ಬಳಿಯಲ್ಲೇ ಇದ್ದ ಸಂಗತಿಯನ್ನ ತಾನು ಹೇಳ್ತಾ ಇಲ್ಲ, ಆದ್ರೆ ಕೆಲವು Congress ನಾಯಕರು ಹಾಗೆ ಮಾತನಾಡ್ಕೊಳ್ತಿದ್ದಾರೆ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಸೊ ಪ್ರಜ್ವಲ್ ರೇವಣ್ಣ ಅವರನ್ನ ಬೆಂಬಲಿಸುವ ಪ್ರಶ್ನೆ BJP ಮುಂದೆ ಇಲ್ಲ. ರಾಜ್ಯ ಸರ್ಕಾರ ಈಗಾಗಲೇ SITಯನ್ನ ರಚಿಸಿದೆ, ಕಾನೂನು ರೀತಿಯಲ್ಲೇ ಅವರ ವಿರುದ್ಧ ಕ್ರಮ ಜರುಗಿಸುತ್ತೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಈ ಪೆನ್ ಡ್ರೈವ್ ಲೀಕ್ ಆಗಿದ್ದು DK brothers ಕೈವಾಡ ಅಂತ ಕುಮಾರಸ್ವಾಮಿ ಅವರು ಕೂಡ ಓಪನ್ ಆಗಿ ಹೇಳ್ತಿದ್ದಾರೆ. ಹಾಗೇನೆ ದಳಪತಿಗೆ ತಿರುಗೇಟು ಕೊಡೋದಕ್ಕೆ DK brothers ಏನು ಸುಮ್ಮನೆ ಇಲ್ಲ, ಇದರ ಹಿಂದೆ ಇರೋ ಕೈವಾಡ HD ಕುಮಾರಸ್ವಾಮಿಯದ್ದೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹಾಸನದ ಕೆಲವು BJP ಮುಖಂಡರ ಕೈವಾಡ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಒಟ್ನಲ್ಲಿ ಅಣ್ಣ ಹಾಗೂ ಅಣ್ಣನ ಮಗನ ರಾಜಕೀಯ ಭವಿಷ್ಯವನ್ನೇ ಮುಗಿಸೋದಕ್ಕೆ HD Kumaraswamy ಇಂಥದ್ದೊಂದು ಹೆಜ್ಜೆಯನ್ನ ಇಟ್ರ ಅನ್ನೋ ಅನುಮಾನ ಈಗ ಮೂಡೋದಕ್ಕೆ ಕಾರಣವಾಗ್ತಾ ಇದೆ. ಯಾಕೆಂದ್ರೆ ಇಂತಹ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇರೋದು DK brothers ಅವರ ಮಾತು. ಸೊ ಕಾದು ನೋಡೋಣ, ಪ್ರಜ್ವಲ್ ರೇವಣ್ಣ ಯಾವಾಗ ಬೆಂಗಳೂರಿಗೆ ಬರ್ತಾರೆ, ತನಿಖೆಗೆ ಒಳಪಟ್ಟ ಮೇಲೆ ಯಾವ ರೀತಿ ವಿಚಾರಣೆ ನಡೆಯುತ್ತೆ, ಅವರಿಂದ ಯಾವ ರೀತಿ ಮಾಹಿತಿ ಹೊರಗಡೆ ಬರುತ್ತೆ, ಮತ್ಯಾರಾದ್ರೂ ಸಂತ್ರಸ್ತರು ದೂರು ಕೊಡೋದಕ್ಕೆ ಮುಂದೆ ಬರ್ತಾರಾ, SIT ಮುಂದೆ ಇನ್ನೂ ಯಾವೆಲ್ಲ ಮಾಹಿತಿಗಳು ಬಯಲಾಗ್ಬೋದು, ಕಾಲವೇ ಉತ್ತರ ಕೊಡುತ್ತೆ.
ನಮ್ಮ ಪಕ್ಷ ಅದರ ವಿರೋಧ ಇದೆ ನಮ್ಮದು. ಯಾವ ಕುಟುಂಬಗಳಿಗೂ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದಲೇ ಇವತ್ತು ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಚುನಾವಣೆಗಳಿಗೆ 5 ದಿನ ಹೋಗ್ತಕ್ಕಂಥ ಮತದಾನಕ್ಕೆ ಹಿಂದೆ ಈ ಒಂದು ಇಂಥದ್ದು ನಿಮ್ಮ ಪೆನ್ ಡ್ರೈವ್ನ ಬಿಡುಗಡೆ ಆಗಿರ್ತಕ್ಕಂಥದ್ದು. 5 ದಿವಸಗಳ ಕಾಲ ಪ್ರಾರಂಭಿಕದಲ್ಲಿ ಏನು ಅಂತ ದೊಡ್ಡ ಮಟ್ಟದಲ್ಲೂ ಚರ್ಚೆಗಳು ಆಗಲಿಲ್ಲ. ರಾಜ್ಯದಲ್ಲಿ ಸಾರ್ವಜನಿಕವಾಗಿ ಯಾವುದೇ ರೀತಿಯ ಈ ಒಂದು ಘಟನೆಗಳಲ್ಲಿ ಏನಾದರೂ ಹಿಂಸೆಗೆ ಒಳಗಾದಂಥವರು ಇಲ್ಲಿಯವರೆಗೆ ಯಾರು ಸರ್ಕಾರದ ಮುಂದೆ ದೂರು ಕೊಟ್ಟಿಲ್ಲ. ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷ ಈ ಕ್ಯಾಸೆಟ್ ಏನೋ ರಿಲೀಸ್ ಮಾಡ್ಕೊಂಡಿದ್ದಾರೆ ಪೆನ್ ಡ್ರೈವು, ಅದರ ಮೇಲೆ ಸರ್ಕಾರದ ಒಂದು ನಿರ್ಣಯಗಳೇನಾಗಿದ್ದಾವೆ. ಅದಕ್ಕಿಂತ ಮುಂಚೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ. ಪತ್ರ ಬರೆದಿರೋದು ಯಾವತ್ತು? 26, 5ನೇ ತಾರೀಕು 26ನೇ ತಾರೀಕು ಬರೆದಿದ್ದಾರೆ.